ಎಲ್ಲರಿಗೂ ಶರಣು ಶರಣಾರ್ಥಿ. ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಧೀಶ ಶ್ರೀ ತರಳಬಾಳು ಜಗದ್ಗುರು ಶ್ರೀ ಲಿಂಗೈಕ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳ ಪದತಲಗಳಿಗೆ ವಂದಿಸ್ತಾ, ನಮ್ಮ ಮುಂದೆ ಆಸೀನರಾಗಿರುವ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಅಡಿದಾವರಿಗಳಿಗೆ ಶಿರವನ್ನು ಇಡ್ತಾ, ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಗಣ್ಯರೇ, ವಿಶೇಷವಾಗಿ ಈ ಗೋಷ್ಠಿಯಲ್ಲಿ ಆಸೀನರಾಗಿರುವ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಮೇಡಮ್ ಅವರೇ, ಶರಣ BY Vijayendra ಅವರೇ, ಆತ್ಮೀಯರಾದ ಡಾಕ್ಟರ್ ಧನಂಜಯ ಸರ್ಜಿ ಅವರೇ, ಹಾಗೆಯೇ ಶ್ರೀ HS Shivakumar ಅವರೇ, ಹಾಗೆಯೇ ನಮ್ಮ ಹಿರಿಯರಾದ ನಮ್ಮೆಲ್ಲರ ಪ್ರೀತಿ ಪಾತ್ರರಾದ ಗೋವಿಂದ ಕಾರಜೋಳ ಸರ್ ಅವರೇ, ಮತ್ತು ಈ ಶಿವಸಭೆಯಲ್ಲಿ ನೆರೆದ ಎಲ್ಲರಿಗೂ ನಮೋ ನಮೋ ಎನ್ನುವ ಸಂದೇಶವನ್ನು ಅರ್ಪಿಸ್ತಾ, ಇವತ್ತು ನಾನೊಂದಿಷ್ಟು ಹೊತ್ತು ಪರಮಪೂಜ್ಯ ಲಿಂಗೈಕ್ಯರಾದ ಶ್ರೀ ಶಿವಕುಮಾರ್ಯ ಶಿವಾಚಾರ್ಯ ಮಹಾಸ್ವಾಮಿಗಳ ಬದುಕು ಮತ್ತು ಜೀವನವನ್ನು ಕುರಿತು ಒಂದೆರಡು ಮಾತುಗಳನ್ನಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮೂಲತಃ ನಾನೊಬ್ಬಳು ಕಲಾವಿದೆ. ನಮ್ಮ ಯಕ್ಷಗಾನದಲ್ಲಿ, ಅದು ಕರ್ನಾಟಕದ ಕರಾವಳಿಯ ಭಾಗದಿಂದ ಬಂದವಳು ನಾನು. ನಮ್ಮಲ್ಲಿ ಯಕ್ಷಗಾನದಲ್ಲಿ ಒಂದು ಪ್ರಸಂಗ ಬರುತ್ತೆ, ಭಾರ್ಗವನನ್ನ ಭೀಷ್ಮ ನೋಡುವ ಒಂದು ಸನ್ನಿವೇಶ ಅದು. ಪರಮಪೂಜ್ಯ ಗುರುಗಳು ಶಿವಕುಮಾರ ಸ್ವಾಮಿಗಳ ಕರಸಂಜಾತರು. ಆ ಗುರುವನ್ನ ಪ್ರತಿಕ್ಷಣವೂ ನೆನಪಿಸಿಕೊಂಡು ಇಷ್ಟ ಅದ್ಭುತವಾದ ಸಭೆಯನ್ನ ಆಯೋಜಿಸಿದ್ದಾರೆ ಅಂತಂದ್ರೆ, ಒಬ್ಬ ಗುರು ಭಕ್ತಿಯನ್ನ ಒಬ್ಬ ಶಿಷ್ಯ ಹೇಗೆ ಮರಿಬಹುದು ಎನ್ನುವುದನ್ನ ಪೂಜ್ಯ ಸ್ವಾಮೀಜಿಗಳು ತೋರಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಒಂದು ಜೋರಾದ ಚಪ್ಪಾಳೆ, ಶರಣು ಶರಣಾರ್ಥಿ ಎನ್ನುವ ಭಾವ. ಆ ಸನ್ನಿವೇಶವನ್ನ ನಾನು ನಿಮ್ಗೆ ಹೇಳ್ಬೇಕು. ಆ ಸನ್ನಿವೇಶ ಹೀಗಿದೆ: ಭೀಷ್ಮ ತನ್ನ ಗುರುವಾದ ಭಾರ್ಗವೇಶ್ವರನನ್ನ ನೋಡ್ತಾನೆ ಅಂತ. ಅದನ್ನ ವಚನಗಳ ಮೂಲಕ ನಾನು ಮುಂದುವರಿಸ್ತೇನೆ. ಅದರ ಭಾವ ಹೀಗಿದೆ, ಅದು ಯಕ್ಷಗಾನದಲ್ಲಿದೆ. ಪರಮರ್ಷಿ ಮಂಡಲದ ಮಧ್ಯದಿ, ಪರಮರ್ಷಿ ಮಂಡಲದ ಮಧ್ಯದಿ ಮೆರೆವ ಯಜ್ಞೇಶ್ವರನ ಪ್ರಭೆಯಲಿ, ವರಜಟಾಮಂಡಲದಿ ಶೋಭಿಪ ಭಾರ್ಗವೇಶ್ವರನ ಪರಿಕಿಸುತ್ತಲಭಿನಮಿಸಿ ಭೀಷ್ಮನು ಚರಣ ಪ್ರಕ್ಷಾಳನವಗೈಯುತ ಗುರು ನಮೋ ಗುರು ನಮೋ ಗುರು ನಮೋ. ಇಹವ ತೋರಿದನು ಶ್ರೀ ಗುರು, ಪರವ ತೋರಿದನು ಶ್ರೀ ಗುರು. ಇಹವ ತೋರಿದನು ಶ್ರೀ ಗುರು, ಪರವ ತೋರಿದನು ಶ್ರೀ ಗುರು. ಎನ್ನ ತೋರಿದನು ಶ್ರೀ ಗುರು, ಎನ್ನ ತೋರಿದನು ಶ್ರೀ ಗುರು. ಗುರು ತೋರಿದಡೆ ಕಂಡೆನು ಸಕಲ ನಿಷ್ಕಲವೆಲ್ಲ ಗುಹೇಶ್ವರ ಗುಹೇಶ್ವರ. ಗುರು ತೋರಿದನು ಶ್ರೀ ಗುರು ತೋರಿದೊಡೆ ಕಂಡೆನು ಸಕಲ ನಿಷ್ಕಲವೆಲ್ಲ ಗುಹೇಶ್ವರ ಗುಹೇಶ್ವರ. ಗುರು ನಮೋ ಗುರು ನಮೋ ಗುರು ನಮೋ ನಮಃ. ಇದು ಯಕ್ಷಗಾನದ ಒಂದು ಭಾಮಿನಿಯ ಶೈಲಿ. ನನಗೆ ಪರಮಪೂಜ್ಯರ ಜೀವನ ಅದು ನಿಜಕ್ಕೂ ಸಿರಿಗೆರೆಯ ಶಿವಸಿರಿ. ಆ ಸಂಪದವನ್ನ ನಾನು ನಿಮ್ಮ ಮುಂದೆ ಹೇಳಬೇಕು ಅಂದರೆ ನಾನು ರೋಮಾಂಚಿತಳಾಗ್ತೇನೆ. ನನಗೆ ಒಬ್ಬ ಬಸವ, ಒಬ್ಬ ಬುದ್ಧ, ಒಬ್ಬ ಅಂಬೇಡ್ಕರ್, ಒಬ್ಬ ಗಾಂಧಿ, ಒಬ್ಬ ಅಕ್ಕ, ಇಷ್ಟನ್ನು ಒಬ್ಬ ವ್ಯಕ್ತಿಯಲ್ಲಿ ಕಾಣೋದಿದ್ರೆ ಅದು ಪರಮಪೂಜ್ಯ ಶಿವಕುಮಾರ ಶಿವಾಚಾರ್ಯ ಸ್ವಾಮಿಗಳಲ್ಲಿ ಮಾತ್ರ. ನನಗೆ ಆ ಪ್ರತಿಯೊಂದು ವ್ಯಕ್ತಿತ್ವದ ಚಹರೆಗಳನ್ನು ಗಮನಿಸಿದಾಗ ನಾನು ರೋಮಾಂಚಿತಳಾಗಿದ್ದೇನೆ. ಎಷ್ಟು ಅದ್ಭುತವಾದ ವ್ಯಕ್ತಿತ್ವ ಅಂದರೆ ಕರ್ನಾಟಕದ ಚರಿತ್ರೆಯಲ್ಲಿ ಮತ್ತೊಮ್ಮೆ 12ನೇ ಶತಮಾನ ಕಂಡದ್ದಿದ್ರೆ ಅದು ಶಿವಕುಮಾರ ಸ್ವಾಮಿಗಳ ಕಾಲಘಟ್ಟದಲ್ಲಿ, ಅದು ನಮ್ಮ ನಿಮ್ಮ ನಡುವೆ ಬದುಕಿದ ಸ್ವಾಮೀಜಿಯ ಬದುಕಿನಲ್ಲಿ. ಅಲ್ಲಮ ಬಸವಣ್ಣನವರನ್ನ ಕರೀತಾನೆ ಯುಗದ ಉತ್ಸಾಹಿ ಅಂತ, ಯುಗದ ಹರಿಕಾರ. ಪ್ರಾಯಶಃ ಇವತ್ತಿಗೂ ನಾವು ನೆನಪಿಸ್ಕೊಳ್ಬೇಕು ಮತ್ತೆ ಮತ್ತೆ ಶಿವಕುಮಾರ ಸ್ವಾಮಿಗಳ ಹೆಸರು ಮತ್ತೆ ಇತ್ತೀಚೆಗೆ ಚಲಾವಣೆಗೆ ಬಂತು. ನೀವು ಪತ್ರಿಕೆಗಳಲ್ಲಿ ಓದಿದ್ದೀರಿ, ವಿಚಾರವಾದಿಗಳ ಮಾತುಗಳನ್ನ ಕೇಳಿದಿರಿ.
1952ರಲ್ಲಿ ಮೊದಲ ಹುಣ್ಣಿಮೆಯಲ್ಲಿ ಇಮಾಮ್ ಸಾಹೇಬರ ಅಣ್ಣ ಕಾಸಿಂ ಸಾಹೇಬರನ್ನ ಕರೆದು ಅವರ ಮೂಲಕ ಉದ್ಘಾಟನೆ ಮಾಡಿಸಿ ಮೊದಲ ತರಳಬಾಳು ಹುಣ್ಣಿಮೆಯನ್ನು ಆಚರಿಸಿದ ಒಬ್ಬ ಧೀಮಂತ ವ್ಯಕ್ತಿ ಇದ್ರೆ ಅದು ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳು. ಧರ್ಮ, ಜಾತಿ ಎಲ್ಲವನ್ನ ಮೀರಿ ಇವತ್ತು ನಾವು ಯೋಚನೆ ಮಾಡ್ತಿದ್ದೇವೆ ದಸರಾ ಯಾರು ಉದ್ಘಾಟನೆ ಮಾಡಬೇಕು ಅಂತ. ಆದರೂ ಅದು ಸಮಸ್ಯೆ ಬಗೆಹರಿದಿದೆ, ಅದು ಪ್ರಶ್ನೆ ಅಲ್ಲ. ಆದರೆ ಮಸೀದಿಗಳನ್ನ ಉದ್ಘಾಟಿಸಿ, ಹರಿಜನರ ಕೇರಿಯನ್ನ ಪ್ರವೇಶಿಸಿ, ಸಹಪಂಕ್ತಿ ಭೋಜನವನ್ನ ತಂದು ಪ್ರಾಯಶಃ ಈ ತರದ ಒಂದು ಸಾಮಾಜಿಕ ಸೇವೆಯ ಒಂದು ದಿಗಂತವನ್ನ ವಿಸ್ತರಿಸಿದ ಒಬ್ಬನೇ ಒಬ್ಬ ಮಹಾವ್ಯಕ್ತಿ ನಮ್ಮ ಕಾಲದಲ್ಲಿ ಕಂಡು ಕೇಳಿದ ಒಬ್ಬ ವ್ಯಕ್ತಿ ಇರಬಹುದಾದರೆ ನನಗೆ ಗೊತ್ತಿಲ್ಲ. ಆದ್ರೆ ಆ ವ್ಯಕ್ತಿಯನ್ನ ನೆನಪಿಸಿಕೊಳ್ತಿದ್ದೇವೆ ಅಂದ್ರೆ, ನಮ್ಮ ಬಹಳ ಹತ್ತಿರದ ಕಾಲಘಟ್ಟದ ಒಬ್ಬ ವ್ಯಕ್ತಿಯನ್ನ ನೆನಪಿಸಿಕೊಳ್ತೇವೆ ಅಂದ್ರೆ ಅದು ಶಿವಕುಮಾರ ಸ್ವಾಮೀಜಿಯನ್ನ ಮಾತ್ರ. ಗಮನಿಸಿ ಬಂಧುಗಳೇ, ಇವತ್ತಿನ ಜನ ಸ್ವಾರ್ಥವನ್ನ ಮೆರೀತಾರೆ. ಇವತ್ತಿನ ಧರ್ಮ ಮತ್ತು ಸಾಮಾಜಿಕ ವ್ಯವಸ್ಥೆಯನ್ನ ಪುನರುತ್ಥಾನಗೊಳಿಸುವ ಬಹಳ ದೊಡ್ಡ ಸೇವೆಯನ್ನ ನಾವಿವತ್ತು ಮಾಡಬೇಕಾಗಿದೆ. ಧರ್ಮವನ್ನ ಎಲ್ಲಿ ಉದ್ಧರಿಸಬೇಕಾಗಿದೆ ಅಂತಂದ್ರೆ ದುರ್ಬಲರನ್ನ ಎತ್ತುವುದರ ಮೂಲಕ ಧರ್ಮವನ್ನ ಕಟ್ಟಬೇಕಾಗಿದೆ. ಪ್ರಾಯಶಃ ಇದನ್ನ ಅಕ್ಷರಶಃ ಪಾಲಿಸಿದವರಲ್ಲಿ ಶಿವಕುಮಾರ ಮಹಾಸ್ವಾಮಿಗಳ ಹೆಸರು ಬಹಳ ದೊಡ್ಡದು ಅಂದುಕೊಳ್ತೇನೆ ನಾನು. ದೊಗ್ಗನಾಳಿನ ಕೆಂಚಪ್ಪನಂತವರನ್ನ, ಕನ್ನಪ್ಪನಂತವರನ್ನ, ಸಮಾಜದ ಅಸ್ಪೃಶ್ಯ ವರ್ಗದವರನ್ನ ಮುಂಚೂಣಿಯಲ್ಲಿ ತಂದು ಧರ್ಮದ ನಿಜವಾದ ಹರಿಕಾರರೆನಿಸಿದ 20ನೇ ಸಿಂಹಾಧೀಶರಾಗಿ ತಮ್ಮ ಉತ್ತುಂಗವನ್ನ ಸಾಧಿಸಿದ ಮಹಾಶರಣ ಶಿವಕುಮಾರ ಸ್ವಾಮಿಗಳ ಚರಿತ್ರೆಯನ್ನ ಕೇಳೋದಂದ್ರೆ ನಿಜಕ್ಕೂ ಒಂದು ರೋಮಾಂಚನದ ಕೆಲಸ. ಈಗಾಗಲೇ ಧನಂಜಯ ಸರ್ಜಿ ಅವರು ಹೇಳಿದರು, ಶಿಕ್ಷಣಕ್ಕಾಗಿ, ಅನ್ನಕ್ಕಾಗಿ, ಆಹಾರಕ್ಕಾಗಿ ಸ್ವಾಮೀಜಿಯವರು ತೋರಿದ ಧೀಮಂತ ದಾರಿಯನ್ನ ನಾವು ನೆನಪಿಸಿಕೊಳ್ಳಬೇಕು ಇವತ್ತು ಅಂತ. ನನಗೆ ಅಚ್ಚರಿ ಅನ್ಸುತ್ತೆ, ಇದೇ ಇಲ್ಲಿ ಒಂದು ಶಾಲೆಯನ್ನ ಆರಂಭ ಮಾಡಬೇಕಾದ್ರೆ ಯಾರೋ ಸ್ವಾಮೀಜಿಯನ್ನ ಕೇಳಿದ್ರಂತೆ, ಇವತ್ತು ಶನಿವಾರ ಯಾವ ದಿನ ಮಾಡೋಣ ಅಂದ್ರೆ ಶನಿವಾರ ಮಾಡಿ ಅಂದ್ರಂತೆ. ಶನಿವಾರ ಮಾಡೋದ, ಶನಿವಾರ ಬೇಡ, ಇವತ್ತು ಶನಿ ಬಂದು ಅಡರುತ್ತೆ ಅಂತಾರೆ ಸ್ವಾಮೀಜಿ, ಶನಿವಾರ ಮಾಡೋದು ಬೇಡ ಅಂದ್ರಂತೆ ಯಾರೋ. ಅವತ್ತು ಯಾವ ದಿನ ಅಂತ ನೋಡಿದ್ರೆ ಅಮಾವಾಸ್ಯೆಯ ದಿನ. ಸ್ವಾಮೀಜಿ ಹೇಳಿದ್ರಂತೆ ಅಮಾವಾಸ್ಯೆ ದಿನವೇ ಮಾಡಿ, ಶನಿವಾರವೇ ಮಾಡಿ. ನಿಜಕ್ಕೂ ತಿಥಿ, ವಾರ, ನಕ್ಷತ್ರಗಳು ಇದು ಯಾವುದೂ ಅಲ್ಲ, ಇದು ಶರಣ ಸಿದ್ಧಾಂತ.
ಎಲ್ಲರೂ ಸೇರಿದ ದಿನವೇ ಶುಭ ಲಗ್ನ, ಯಾವುದು ಅಶುಭ ಅಂತಿಲ್ಲ. ಆದ್ರೆ ಇವತ್ತಿನ ಜ್ಯೋತಿಷಿಗಳು, ಇವತ್ತಿನ ನಮ್ಮ ಟಿವಿ ಮಾಧ್ಯಮದ ಜ್ಯೋತಿಷಿಗಳೆಲ್ಲ ಹೆದರಿಸಿ ಇಡ್ತಿದ್ದಾರೆ ನಮ್ಮನ್ನ, ನಮ್ಮ ಮನಸ್ಸಿನೊಳಗೆ ಭ್ರಮೆಯನ್ನ ತುಂಬಿಸಿ ಇಡ್ತಿದ್ದಾರೆ. ನಾವಿವತ್ತು ಭಯಗ್ರಸ್ತರಾಗಿದ್ದೇವೆ. ಆದ್ರೆ ಆ ಕಾಲದ ಶರಣರ ವೈಚಾರಿಕತೆ ಹೇಗಿತ್ತು ಅಂತಂದ್ರೆ ಅದು ಶಿವಕುಮಾರ ಸ್ವಾಮಿಗಳು ಮುಂದುವರಿಸ್ತಾರೆ. ಶನಿವಾರ ಅಡಿಗಲ್ಲು ಸಮಾರಂಭ ಮಾಡ್ತಾರೆ, ಅಮಾವಾಸ್ಯೆಯ ದಿನ ಅಡಿಗಲ್ಲಿನ ಸಮಾರಂಭ ಮಾಡ್ತಾರೆ. ಯಾರಿಂದ ಮಾಡಿಸ್ತಾರೆ ಅಂತ ಕೇಳಿದ್ರೆ, ಯಾರು ಅಡಿಗಲ್ಲು ಹಾಕುವವರು ಅಂತ ಕೇಳಿದ್ರೆ, ಗದ್ದೆಯಲ್ಲಿ ಕೆಲಸ ಮಾಡುವ ಒಬ್ಬ ಕನ್ನಪ್ಪ ಎನ್ನುವ ಹರಿಜನನನ್ನ ಕರಿ ಅಂತಾರಂತೆ. ಆಗ ಯಾರೋ ಹೇಳಿದ್ರಂತೆ, ಅವನು ಸ್ನಾನ ಮಾಡ್ಲಿಲ್ಲ ಬುದ್ಧಿ, ಅವನನ್ನ ಕರೆದು ಹೇಗೆ ನೀವು ಇಲ್ಲಿ ಅಡಿಗಲ್ಲು ಹಾಕಿಸ್ತೀರಿ ಅಂತ ಹೇಳಿದ್ದಕ್ಕೆ ಸ್ವಾಮೀಜಿ ಹೇಳಿದ್ರಂತೆ, ಸ್ನಾನ ಹೊರಗಡೆ ಮಾಡದೇ ಇರಬಹುದು, ಅವನು ಒಳಗಿನಿಂದ ಸ್ನಾನ ಮಾಡಿದ್ದಾರೆ, ಕರೀರಿ ಅವನ. ಇಂಥ ಉದಾತ್ತ ಚಿಂತಕನೊಬ್ಬ ನಮ್ಮ ಮುಂದೆ ಇದ್ದಾರೆ ಅಂತ ಆದ್ರೆ ನಾವೆಷ್ಟು ಧನ್ಯರು ಅನ್ನುವುದನ್ನ ಈ ಕ್ಷಣದಲ್ಲಿ ಯೋಚಿಸಬೇಕಾಗಿದೆ. ಪ್ರತಿ ಕ್ಷಣವೂ ಸ್ವಾಮೀಜಿಯವರ ಆ ಉದಾತ್ತ ಕಾರ್ಯಗಳನ್ನ ನಾವು ಮತ್ತೆ ಮತ್ತೆ ನೆನಪಿಸಿಕೊಳ್ಳಬೇಕಾಗಿದೆ. ಪ್ರತಿಯೊಂದು ಚಿಂತನೆಯಲ್ಲಿ ಈಗಲೇ ಕೂಡ ಅವರು ಹೇಳಿದರು, ದುಡಿಮೆಯ ಸಿದ್ಧಾಂತದಲ್ಲಿ ನಂಬಿಕೆ ಇರುವವರು, ಬಡವರ ಪರವಾದ ಹೆಣ್ಣು ಮಕ್ಕಳ ಪರವಾಗಿ ಹೆಣ್ಣು ಮಕ್ಕಳಿಗಾಗಿ ಶಾಲೆಯನ್ನು ಆರಂಭಿಸಿದವರು. ಇವತ್ತು ತರಳಬಾಳು ವಿದ್ಯಾಸಂಸ್ಥೆ ಅನ್ನುವುದು ಇಡೀ ಕರ್ನಾಟಕದಾದ್ಯಂತ ತನ್ನ ಬೃಹತ್ ಶಾಖೆಗಳ ಮೂಲಕ ಅನೇಕ ವಿದ್ಯಾ ಕೇಂದ್ರಗಳನ್ನು ಆರಂಭ ಮಾಡ್ತಾ ಇದೆ. ಆದರೆ ಈ ಎಲ್ಲ ಆರಂಭದ ಹಿಂದಿನ ಸತ್ಯ, ಆ ಚೇತನ, ಆ ಶಕ್ತಿ ನಮ್ಮ ಪೂಜ್ಯರಾದ ಶಿವಕುಮಾರ ಸ್ವಾಮಿಗಳು ಅಂತ ಹೇಳೋದು ನಮಗೆಲ್ಲರಿಗೂ ಒಂದು ಅಭಿಮಾನದ ಸಂಗತಿ. ನೋಡಿ, ಇವತ್ತು ಬಡತನವನ್ನ ನಿವಾರಣೆ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದ್ವಿ. ದಿಟ್ಟತನ ಮತ್ತು ಧೈರ್ಯ. ತಮ್ಮ ಗುರುಗಳಾದ ಗುರುಶಾಂತ ದೇಶಿಕರು ಮರಣ ಹೊಂದಿದಾಗ ಇಡೀ ಸಿರಿಗೆರೆಯ ಊರು ಹೇಗಿತ್ತು ಅಂತಂದ್ರೆ ಭಯ ಮತ್ತು ತಲ್ಲಣದಲ್ಲಿತ್ತು. ಬಸವಣ್ಣನವರು ಹೇಳ್ತಾರೆ, ಕೂಡಲ ಸಂಗನ ಶರಣರು ಸ್ವತಂತ್ರ ಧೀರರು ಅಂತ. ಈ ಪದ ನನಗೆ ತುಂಬಾ ಇಷ್ಟ. ಬಸವಣ್ಣನ ವಚನದಲ್ಲಿ ಬರುತ್ತೆ, ಕೂಡಲ ಸಂಗನ ಶರಣರು ಸ್ವತಂತ್ರ ಧೀರರು ಅಂತ. ಆ ಧೀರರು ಅನ್ನುವ ಶಬ್ದ ಪ್ರಾಯಶಃ ಅದು ಯಾರಿಗಾಗಿಯೇ ಬರೆದಿದ್ದಾರೆ ಅಂದ್ರೆ ಶಿವಕುಮಾರ ಸ್ವಾಮಿಗಳಿಗಾಗಿಯೇ ಬರೆದಿದ್ದಾರೆ. ಮುಂದಿನ ಇನ್ನಷ್ಟು 9 ಶತಮಾನಗಳ ನಂತರ ಇನ್ನೊಬ್ಬ ವ್ಯಕ್ತಿ ಬರ್ತಾನೆ, ಅವನೇ ಧೀರ ಅನ್ನೋದನ್ನ ಬಸವಣ್ಣನವರು ಅಂದೇ ಊಹಿಸಿದ್ರು ಅಂತ ಕಾಣುತ್ತೆ. ಅಂತ ಮಹಾ ವ್ಯಕ್ತಿ ನಮ್ಮ ಶಿವಕುಮಾರ ಸ್ವಾಮಿಗಳು. ಶಿವಕುಮಾರ ಸ್ವಾಮಿಗಳ ಕೈಯಲ್ಲಿ ಯಾವಾಗಲೂ ಒಂದು ಪಿಸ್ತೂಲ್ ಇರ್ತಿತ್ತಂತೆ. ಅವರ ಗುರುಗಳನ್ನ ಮಜ್ಜಿಗೆಯಲ್ಲಿ ವಿಷ ಹಾಕಿ ಕೊಂದ ಜನ ಈ ನಂತರ ಅವರು ಅದೇ ಪಟ್ಟಕ್ಕೆ ಬಂದು ಇಲ್ಲಿನ ಸುಧಾರಣೆಗಾಗಿ ಟೊಂಕ ಕಟ್ಟಿ ನಿಲ್ತಾರೆ ಅಂತಂದ್ರೆ ಅವರನ್ನ ಕೊಲ್ಲೋದಕ್ಕೆ ಬಂದವರನ್ನ ಮನ ಪರಿವರ್ತಿಸಿದ್ದಾರೆ. ಅವರೊಬ್ಬ ಆದರ್ಶ ಬುದ್ಧ.
ಬುದ್ಧನಂತ ಸಾತ್ವಿಕತೆಯನ್ನು ರೂಢಿಸಿಕೊಂಡವರು ಸ್ವಾಮಿಗಳು. ಅವರನ್ನ ಕೊಲ್ಲಬೇಕು ಅಂತ ಕೊಡಲಿ ಹಿಡ್ಕೊಂಡು ಬಂದವರೆಲ್ಲ ಅವರ ಕಾಲಿಗೆ ಬಿದ್ದು ನಮಸ್ಕರಿಸಿದ್ದಿದೆ, ಎದೆ ಕೊಟ್ಟು ಸಾವಿಗೆ ಸಿದ್ಧವಾದದ್ದಿದೆ, ಮರಣವೇ ಮಹಾನವಮಿ ಎಂದು ಹಾಡಿದ್ದಿದೆ ಸ್ವಾಮಿಗಳು. ಪ್ರಾಯಶಃ ಬುದ್ಧನು ಹಾಗೆ ತನ್ನನ್ನು ಕೊಲ್ಲಲು ಬಂದವರಿಗೆ ಕೊರಳೊಡ್ಡಿದ ಹಾಗೆ ಮಹಾಸ್ವಾಮಿಗಳು ಕೂಡ ಪ್ರತಿ ಹಂತದಲ್ಲಿಯೂ ಕೂಡ ಸ್ವಾಮೀಜಿಯ ಈ ಧೀರ ಉದಾತ್ತ ನಿಲುವನ್ನ ನಾವು ಮತ್ತೆ ಮತ್ತೆ ಗಮನಿಸಬೇಕಾಗತ್ತೆ, ಇದನ್ನ ನೆನಪಿಸಿಕೊಳ್ಬೇಕಾಗತ್ತೆ. ಈ ಕಥೆಗಳು ನಿಮಗೆಲ್ಲ ಗೊತ್ತಿಲ್ಲ ಅಂತಲ್ಲ, ಈ ಕಥೆಗಳಲ್ಲಿ ಹೊಸತನ ಇದೆ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಈ ಕಥೆಗಳನ್ನ ನಾವು ಮರುಕಲ್ಪಿಸುವ ಅಗತ್ಯ ಇದೆ. ಇವತ್ತು ಮನುಷ್ಯ ಮನುಷ್ಯನನ್ನು ಕೊಲ್ಲುವುದಾದರೆ ಈ ಸಮಾಜದಲ್ಲಿ ಬದುಕೆಲ್ಲಿದೆ? ಮನುಷ್ಯನನ್ನ ಮನುಷ್ಯ ಇವತ್ತು ಹಿಂಸಿಸುವುದಾದರೆ ಈ ಸಮಾಜದಲ್ಲಿ ಮನುಷ್ಯತ್ವಕ್ಕೆ ಬೆಲೆ ಎಲ್ಲಿದೆ? ಆ ಮನುಷ್ಯತ್ವದ ಘನತೆಯನ್ನ ಈ ಸಮಾಜಕ್ಕೆ ಸಾರಿದ ಒಬ್ಬ ಮಹಾನ್ ಚೇತನ ಶಿವಕುಮಾರ ಮಹಾಸ್ವಾಮಿಗಳು. ಆ ಮನುಷ್ಯತ್ವದ ಬಗ್ಗೆ ನಾವಿವತ್ತು ಯೋಚಿಸೋಣ. ಬಂಧುಗಳೇ, ಇವತ್ತು ನಾವೆಲ್ಲ ಯೋಚಿಸ್ತೇವೆ, ಇವತ್ತು ಎಷ್ಟು ಸ್ವಾರ್ಥಿಗಳಾಗಿದ್ದೇವೆ ಅಂತಂದ್ರೆ ಪ್ರತಿ ಕ್ಷಣವೂ ಸ್ವಾರ್ಥವೇ. ಒಂದು ತಾಯಿ ಮೀನು ಮತ್ತು ಮರಿ ಮೀನು ನೀರಿನಲ್ಲಿ ತೇಲ್ಕೊಂಡು ಬರ್ತಾ ಇದ್ವಂತೆ. ಆಗ ಮರಿ ಮೀನು ತಾಯಿಯನ್ನ ಕೇಳ್ತದಂತೆ, mother mother, why can't we live on this earth ಅಂತ. ಅದಕ್ಕೆ ತಾಯಿ ಮೀನು ಹೇಳುತ್ತಂತೆ, no child, earth is the only place for selfish, not for fish. ಇದು ಸ್ವಾರ್ಥಿಗಳಿಗಾಗಿದೆ ಎನ್ನುವುದರ ನಡುವೆ ನಿಸ್ವಾರ್ಥವನ್ನ, ಸೇವೆಯನ್ನ, ನಿಷ್ಕಲ್ಮಶ ಪ್ರಾಮಾಣಿಕವಾದ ಪರಿವರ್ತನೆಯನ್ನ, ಈ ದಾರಿಯನ್ನು ಶೋಧಿಸುವುದಿದೆಯಲ್ಲ, ಇದು ಮನುಷ್ಯತ್ವದ ಘನತೆ. ಸಂವಿಧಾನ ಬಾರದೇ ಇದ್ದ ಕಾಲದಲ್ಲಿ ಸಂವಿಧಾನದ ಆಶಯಗಳನ್ನ ಮೊತ್ತ ಮೊದಲ ಬಾರಿ ಜಗತ್ತಿಗೆ ತುಂಬಿ ಅದನ್ನ ಪ್ರಸರಿಸಿದ, ಪ್ರಸರಣಗೊಳಿಸಿದ ಕೀರ್ತಿ ಮಹಾಸ್ವಾಮಿಗಳಿಗೆ ಸಲ್ಲತ್ತೆ. ಇವತ್ತು ಜಾತಿ ವಿನಾಶದ ಮಾತು ಹೇಳ್ತೇವೆ ನಾವು, ನಾವೆಲ್ಲರೂ ಒಂದೇ ಎನ್ನುವುದನ್ನ ಸಾರ್ತಾ ಇದ್ದೇವೆ. ಆದ್ರೆ ಈ ನಡುವೆ ನಾವಿವತ್ತು ಯೋಚಿಸಬೇಕಾಗಿದೆ, ಪ್ರತಿ ಕ್ಷಣವೂ ಮನುಷ್ಯತ್ವದ ಘನತೆಯನ್ನ ಸಾರುವುದು. ನಾವು ಮನುಷ್ಯರು, ನಾವು ಬದುಕನ್ನ ಪ್ರೀತಿಸುವುದನ್ನ ಕಲಿಯೋದು, ಮನುಷ್ಯ ಮನುಷ್ಯನನ್ನ ಗೌರವಿಸುವುದನ್ನ ಕಲಿಯೋದು. ಪ್ರಾಯಶಃ ಈ ಉದಾತ್ತ ಸಿದ್ಧಾಂತದ ಮೂಲಕ ಈ ಬದುಕನ್ನ ಪುನರ್ರಚಿಸಿದ, ನಮ್ಮೆಲ್ಲರಿಗೂ ಒಂದು ಆಶಯವನ್ನ ಕೊಟ್ಟ, ನಮ್ಮೆಲ್ಲರ ಬದುಕಿಗೊಂದು ಸ್ಫೂರ್ತಿ ಪ್ರೇರಣೆಯನ್ನ ಕೊಟ್ಟವರು ಮಹಾಸ್ವಾಮಿಗಳು. ಪೂಜ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಒಂದ್ ಕಡೆ ಬರೀತಾರೆ, ನನ್ನ ಗುರುವಿಗೆ ಬಾಗಿಲು ಕಿಟಕಿಗಳಿಲ್ಲ ಅಂತ. ಮುಕ್ತವಾದ ಭಾವ, ಮುಕ್ತತೆಗಾಗಿ ತೆರೆದಿರುವಂಥದ್ದು, ಯಾವಾಗಲೂ ತನ್ನ ಜೊತೆಯಲ್ಲಿ ಯಾವಾಗಲೂ ಶಿಷ್ಯರನ್ನ ಒಡಗೂಡಿಸಿಕೊಂಡು ನಡೆಯುವಂಥದ್ದು. ಯಾರಾದರೂ ಕಷ್ಟದಲ್ಲಿದ್ದಾರೆ ಅಂದ್ರೆ ಅವರಿಗೆ ಹೋಗಿ ನೆರವು ಮಾಡುವಂಥದ್ದು. ನಾವೆಲ್ಲರೂ ಕೇಳಿದ್ದೇವೆ, ಪಗು ಹಳಕಟ್ಟಿಯವರ ಹೆಸರನ್ನ ಕೇಳಿದ್ದೇವೆ.
ವಚನಗಳಿಗಾಗಿ ಸೈಕಲ್ ತುಳಿದು ಊರೂರಿನಲ್ಲಿ ವಚನಗಳನ್ನ ಸಂಗ್ರಹಿಸಿದ ಮಹಾತ್ಮ ಪಗು ಹಳಕಟ್ಟಿಯವರು. ಅವರನ್ನ ಇವತ್ತಿಗೂ ನಾವು ನೆನಪಿಸ್ಕೊಳ್ತೇವೆ, ವಚನ ಪಿತಾಮಹ ಅಂತ ಅವರನ್ನ ಕರಿತೇವೆ. ಅವರು ಎಷ್ಟು ಕಷ್ಟದಲ್ಲಿದ್ರು ಅಂತಂದ್ರೆ ಅವರ ವೈಯಕ್ತಿಕ ಬದುಕಿನಲ್ಲಿ ಬಡತನ ಅವರು ನುಗ್ಗಿಕೊಂಡು ಬರ್ತಾ ಇತ್ತು. ಅಂತ ಸಂದರ್ಭದಲ್ಲಿ ಈ ವಿಷಯ ಪೂಜ್ಯರಿಗೆ ಗೊತ್ತಾಯ್ತಂತೆ. ಒಂದು ದಿನ ತಮ್ಮ ಸಿರಿಗೆರೆಯ ಮಠದಲ್ಲಿದ್ದ ತನ್ನ ಒಬ್ಬ ಮ್ಯಾನೇಜರನ್ನ ಕಳಿಸಿ, ರುದ್ರಯ್ಯನವರನ್ನ ಕಳಿಸಿ, ಅವರಿಗೊಂದು ಆಶ್ರಮದ ಬಂಗಾರವನ್ನ ಒಂದಿಷ್ಟು ಅವರ ಕೈಗೆ ಕೊಟ್ಟು ಕಳಿಸಿದ್ರಂತೆ ಆ ಕಾಲದಲ್ಲಿ. ಅದನ್ನ ಹೇಳಿ ಕಳಿಸಿದ್ರಂತೆ, ಇದು ನಿಮಗೆ ಇಟ್ಟುಕೊಳ್ಳೋದಕ್ಕಲ್ಲ, ಇದನ್ನ ಮಾರಿ ನೀವು ಸಾಲ ತೀರಿಸ್ಕೊಳ್ಬೇಕು. ಅದಕ್ಕೆ ಹಳಕಟ್ಟಿಯವರು ಹೇಳಿದ್ರಂತೆ, ನನ್ನ ಸಾಲ ತೀರಿದ ಮೇಲೆ ಉಳಿದ ಹಣ ನಿಮಗೆ ಕೊಡ್ತೇವೆ ಅಂತ. ಎಂಥ ಪ್ರಾಮಾಣಿಕರಿದ್ರು ನೋಡಿ ಆ ಕಾಲ. ಅದಕ್ಕೆ ಸ್ವಾಮೀಜಿ ಹೇಳಿದ್ರಂತೆ, ಅಲ್ಲ ಅಲ್ಲ, ಇದು ಮತ್ತಷ್ಟು ಶರಣ ಸೇವೆಗೆ, ವಚನ ಸೇವೆಗೆ ನೀವು ಬಳಸಿಕೊಳ್ಬೇಕು ಎನ್ನುವ ಉದಾತ್ತ ಮಾನವೀಯ ಮೌಲ್ಯವನ್ನ ನಮ್ಮ ಮುಂದೆ ಪ್ರಸರಣಗೊಳಿಸಿದ ಮಹಾ ಸಂತ, ಮಹಾಧೀರ, ಮಹಾವೀರ ನಮ್ಮ ಪರಮಪೂಜ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು. ಬದುಕಿನಲ್ಲಿ ಏನಿದೆ ಹೇಳಿ? ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ. ನೋಡಿ, ಮಳೆ ಬಂದು ನಿಂತ ಹಾಗೆ ಈ ನಿರಾಳವಾಗಿರುವ ಬದುಕಿನ ಬಗ್ಗೆ ನಾವು ಯೋಚಿಸ್ತೇವೆ. ನಾವೆಲ್ಲ ಚಿಂತೆಯನ್ನ ತೊರೆದು ಮನುಷ್ಯತ್ವದ ಘನತೆ ಮತ್ತು ಮಾನವೀಯತೆಯನ್ನ ನಾವಿವತ್ತು ಒಬ್ಬರಿಗೊಬ್ಬರು ಪ್ರಸಾರಗೊಳಿಸ್ತೇವೆ ಅಂತ ಆದರೆ ಅದಕ್ಕಿಂತ ದೊಡ್ಡ ನೆಮ್ಮದಿ ನಮಗೆ ಯಾವುದೂ ಇಲ್ಲ. ಇವತ್ತು ಶರಣ ಸಂದೋಹವನ್ನ ನೆನಪಿಸ್ಕೊಳ್ತೇವೆ, ಶರಣರ ಬದುಕು ಮತ್ತು ಆದರ್ಶವನ್ನ ನೆನಪಿಸ್ಕೊಳ್ತೇವೆ, ನಡೆ ಮತ್ತು ನುಡಿ ಸಿದ್ಧಾಂತವನ್ನ ಒಪ್ಪಿಕೊಳ್ತೇವೆ. ಅಂದ್ರೆ ನುಡಿದಂತೆ ನಡೆಯುವ ಒಂದು ವ್ಯಕ್ತಿತ್ವದ ಮಾದರಿಗಳನ್ನ ನಾವಿವತ್ತು ಸ್ವೀಕರಿಸಬೇಕಾಗಿದೆ. ಎಷ್ಟೋ ಮಕ್ಕಳಿದ್ದೀರಿ, ನಾವೆಲ್ಲ ಇವತ್ತು ಸೇರಿದ್ದೀರಿ, ಇಷ್ಟು ಶಾಂತವಾಗಿ ಈ ಸಭೆಯಲ್ಲಿ ನನ್ನ ಮಾತುಗಳನ್ನ ಕೇಳ್ತಿದ್ದೀರಿ ಅಂದ್ರೆ ನನಗೆ ಶಕ್ತಿ ಕೊಟ್ಟವರು ಬೇರೆ ಯಾರು ಅಲ್ಲ, ಶರಣರು. ಶರಣರ ಓದು, ಶರಣರ ದಿವ್ಯ ಶಕ್ತಿ, ಶರಣು ಕೊಟ್ಟರ ಅನುಭವದ ನುಡಿ. ಪ್ರಾಯಶಃ ಶರಣರು ಈ ಕರ್ನಾಟಕದ ನೆಲದಲ್ಲಿ ಹುಟ್ಟದೇ ಇದ್ದಿದ್ರೆ ನಾವೆಲ್ಲ ಅನಾಥರಾಗ್ತಿದ್ವೇನೋ, ಬಡವರಾಗ್ತಿದ್ವೇನೋ, ಭೌತಿಕ ಶೂನ್ಯರಾಗ್ತಿದ್ವೇನೋ, ಭೌತಿಕವಾದ ಮೌಢ್ಯವನ್ನು ಆವರಿಸಿಕೊಳ್ತಿದ್ದೇವೇನೋ. ಆ ಮೌಢ್ಯತೆಯನ್ನ ತೊಡೆದು ಹೊಸ ಬೆಳಕಿನ ದಾರಿಯನ್ನ ಶೋಧಿಸಿ ತೋರಿಸಿದ ಶರಣರಿದ್ರೆ ಅದು ನಮ್ಮ 12ನೇ ಶತಮಾನದ ಶರಣರು. ಆ ಪರಂಪರೆಯ ಒಂದು ದೊಡ್ಡ ಮಠ ಮರುಳಸಿದ್ದರಿಂದ ಆರಂಭವಾಗಿ ಇವತ್ತಿಗೂ ನಮ್ಮ ನಡುವೆ ಒಂದು ಬೃಹತ್ ಕಾರ್ಯಗಳ ನಡುವೆ, ನಾನು ಕಳೆದ ಬಾರಿ ಕೂಡ ಶಿವಾಚಾರ್ಯ ಸ್ವಾಮಿಗಳ ಸಾನ್ನಿಧ್ಯಕ್ಕೆ ಬಂದಿದ್ದೆ. ಅವರ ಮುಖದಲ್ಲಿರುವ ತೇಜಸ್ಸು, ಅವರ ವ್ಯಕ್ತಿತ್ವವನ್ನು ಗಮನಿಸಿದ್ರೆ ನಾವು ಮತ್ತೆ ಪುನಃ ಕೈ ಮುಗಿತೇವೆ. ಯಾಕೆ ಅಂತಂದ್ರೆ ಅದೇ ಪರಂಪರೆಯನ್ನು ಅವರು ಮುಂದುವರಿಸಿಕೊಂಡು ಬಂದಿದ್ದಾರೆ.
ಇವತ್ತಿಗೂ ಇಷ್ಟು ಜನ ಈ ಸಿರಿಗೆರೆಯಂತ ಒಂದು ಸಣ್ಣ ಹಳ್ಳಿಯಲ್ಲಿ ಸೇರಿ ಇಷ್ಟು ದೊಡ್ಡ ವಿಜೃಂಭಣೆಯ ಈ ಶ್ರದ್ಧಾಂಜಲಿಯ ಕಾರ್ಯಕ್ರಮವನ್ನು ಭಾಗವಹಿಸ್ತೀವಿ ಅಂತ ಆದರೆ ಅದು ಪೂಜ್ಯರ ದಿವ್ಯ ದೃಷ್ಟಿ, ಪೂಜ್ಯರ ದೂರದೃಷ್ಟಿ, ಪೂಜ್ಯರ ಒಂದು ಯೋಚನೆ, ಯೋಜನೆ, ಕೊನೆಗೂ ಅವರು ತಮ್ಮ ಗುರುವಿಗೆ ತೋರುವ ಭಕ್ತಿ. ಆ ಗುರುಭಕ್ತಿಯನ್ನ ನಮ್ಮೊಳಗೆ ಶಕ್ತಿಯಾಗಿಸಿದ ಆ ಮಹಾಚೇತನವನ್ನ ಮತ್ತೆ ಮತ್ತೆ ನೆನಪಿಸಿಕೊಳ್ಳಬೇಕಾಗಿದೆ. ಇವತ್ತಿನ ಈ ಕಾರ್ಯಕ್ರಮ, ಈ ವೇದಿಕೆ ನಮ್ಮನ್ನ ಆ ರೀತಿಯ ಶಕ್ತಿಯನ್ನ ತುಂಬೋದಕ್ಕೆ ನಮಗೆ ಯಾವಾಗಲೂ ಒಂದು ಯೋಚನೆ ಕೊಡುತ್ತೆ. ಎಷ್ಟು ವೈಜ್ಞಾನಿಕ ವಿಚಾರಧಾರೆಗಳನ್ನು ಹೊಂದಿದ್ರು ಅಂತಂದ್ರೆ ಸ್ವಾಮೀಜಿ, ಯಾರೋ ಒಬ್ರು ಗಂಡ ಹೆಂಡತಿ ಅವ್ರ ಹತ್ರ ಬಂದ್ರಂತೆ, ಸ್ವಾಮೀಜಿ ನಮಗೆ ಮಕ್ಕಳಾಗ್ಲಿಲ್ಲ, ದಯವಿಟ್ಟು ಆಶೀರ್ವಾದ ಮಾಡಿ. ಅದಕ್ಕೆ ಅವ್ರು ಕರೆದು ಹೇಳಿದ್ರಂತೆ ಅವಳು ಗಂಡ, ಏ ಅವನಂತೂ ಬೆಪ್ಪ ತಕಡಿ ಅದಾನ ಹೋಗ್ಲಿ, ಆ ಅಮ್ಮನ ಕರೆದು ಬರಮ್ಮ ಇಲ್ಲಿ ಅಂದ್ರಂತೆ. ಮಠಕ್ ಬಂದ್ರೆ ಮಕ್ಕಳಾಗ್ತವೇನಮ್ಮ, ಡಾಕ್ಟರ್ ಹತ್ರ ತೋರ್ಸಮ್ಮ ಹೋಗಮ್ಮ ಅಂತಂದ್ರಂತೆ. ಅವ್ರು ಹೇಳಿದ್ರಂತೆ, ಇಂಥ ಮೂಢ ಮೌಢ್ಯ ತುಂಬಿದ ಭಕ್ತರು ಇರುವುದರಿಂದಲೇ ಇವತ್ತು ಮಠಗಳಲ್ಲೆಲ್ಲ ತೊಟ್ಟಿಲ್ ಕಟ್ತಾ ಇದ್ದಾರೆ ಅಂತ, ಮಠ ಮಂದಿರಗಳಲ್ಲಿ ತೊಟ್ಟಿಲ್ ಕಟ್ತಾ ಇದ್ದಾರೆ. ಹಾಗಾಗಿ ಇವತ್ತು ಅರಿವನ್ನ ಒದಗಿಸುವುದು, ಜ್ಞಾನವನ್ನ ಅರಳಿಸುವುದು, ವಿವೇಕವನ್ನ ತುಂಬುವುದು, ಇದು ಒಬ್ಬ ಧರ್ಮಗುರುವಿನ ಕಾರ್ಯ. ಯಾವಾಗಲೂ ಸಮಾಜದಲ್ಲಿ ಸಾಮರಸ್ಯವನ್ನ ಪೂರೈಸುವುದು, ಪ್ರಾಯಶಃ ಧರ್ಮ ಕಾರ್ಯವನ್ನ ಮಾಡಿ ಜನರಲ್ಲಿ ವಿವೇಕವನ್ನ ತುಂಬೋದು. ದೇವರು ಎಲ್ಲಿದ್ದಾನೆ ಎನ್ನುವ ಪ್ರಶ್ನೆಗೆ ದೇಹವೇ ದೇಗುಲ ಅನ್ನೋದು. ಭಕ್ತ ಮತ್ತು ಭವಿ ಎನ್ನುವ ಸಂಬಂಧಗಳಲ್ಲಿ ಭಕ್ತನ ಮೊದಲ ರೂಪವೇ ಭವಿ, ಅಲ್ಲಿಂದ ಮಣ್ಣಿಂದ ಮಡಿಕೆ ಇಲ್ಲ, ಮಡಿಕೆಯಿಂದಲೇ ಮಣ್ಣು. ಹಾಗಾಗಿ ಭಕ್ತ ಭವಿಯ ಸಂಬಂಧವನ್ನ ವಿಶಿಷ್ಟವಾಗಿ ನಿರೂಪಿಸಿದ ಶಿವಕುಮಾರ ಸ್ವಾಮಿಗಳ ಸಾಧನೆಯನ್ನ, ಅವರ ಶಕ್ತಿಯನ್ನ ಮಾತನಾಡಲಿಕ್ಕೆ ನಾನು ಅಸಮರ್ಥಳು, ನಾನು ತುಂಬ ಚಿಕ್ಕವಳು. ಅವರ ಇಡೀ ಸಮಾಜಮುಖಿ ಚಟುವಟಿಕೆಯನ್ನ, ಅವರ ಇಡೀ ಶೈಕ್ಷಣಿಕ ಸಾಧನೆಯನ್ನ, ಸಾಂಸ್ಕೃತಿಕ ಧೀಮಂತಿಕೆಯನ್ನ, ಒಬ್ಬ ಕವಿಯಾಗಿ, ನಾಟಕಕಾರರಾಗಿ ಜನರಲ್ಲಿ ವೈಜ್ಞಾನಿಕ ಮನೋಭಾವವನ್ನ ಬಿತ್ತಿ ವಿವೇಕವನ್ನ ತುಂಬುವ, ಜಾಗೃತಗೊಳಿಸುವ ಅವರ ಯೋಚನೆಗಳನ್ನ ನಾವು ಮತ್ತಿಷ್ಟು ಮಾತಾಡಬೇಕಾಗಿದೆ, ಮತ್ತಿಷ್ಟು ನಾವು ಜಗತ್ತಿಗೆ ಸಾರಬೇಕಾಗಿದೆ. ಪ್ರಾಯಶಃ ಭಾರತ ಇಂಥ ಸಂಸ್ಕೃತಿಗಳ ನಾಡು. ನಮ್ಮ ನಾಡಿನಲ್ಲಿ ಸಂಸ್ಕೃತಿ ಧರ್ಮಗಳು ಇವತ್ತು ಇರೋದ್ರಿಂದಲೇ ನಾವೆಲ್ಲರೂ ಇವತ್ತು ಶಾಂತವಾಗಿದ್ದೇವೆ. ನಮ್ಮ ಸಂಸ್ಕೃತಿಯ ವಿಶೇಷತೆಗಳು ಅರ್ಥವಾಗಿರುವುದರಿಂದಲೇ ನಾವೆಲ್ಲರೂ ಇವತ್ತು ಒಗ್ಗಟ್ಟಿನಿಂದ ಇದ್ದೇವೆ. ಅದು ಧರ್ಮ ಮತ್ತು ಸಂಸ್ಕೃತಿ ಎಲ್ಲರನ್ನೂ ಪೂಜಿಸುವ, ಎಲ್ಲರನ್ನೂ ಗೌರವಿಸುವ, ಎಲ್ಲರಲ್ಲೂ ವಿವೇಕವನ್ನ ಕಾಣುವ ಅರಿವೇ ಗುರು ಎನ್ನುವುದನ್ನ ನಮ್ಮ ಮುಂದೆ ತೋರಿಸಿದ ಈ ಶರಣ ಧರ್ಮವನ್ನ ನಾವಿವತ್ತು ಅಪ್ಪಿಕೊಳ್ಳಬೇಕಾಗಿದೆ, ಒಪ್ಪಿಕೊಳ್ಳಬೇಕಾಗಿದೆ. ಇವತ್ತು ಸಮಾಜಕ್ಕೆ ಬೇಕಾಗಿರುವುದು ಶರಣ ಧರ್ಮ. ಶರಣ ಧರ್ಮವೇ ಮಾನವ ಧರ್ಮ. ಆ ಮಾನವ ಧರ್ಮವನ್ನ ಇವತ್ತಿಗೂ ಆ ದೀಪವನ್ನ, ಹಣತೆಯನ್ನ ನಮ್ಮ ಹೃದಯದ ಒಳಗಡೆ ಹತ್ತಿ ಉರಿಸಿದ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳನ್ನ ಮತ್ತೆ ಮತ್ತೆ ನೆನಪಿಸಿಕೊಳ್ಳೋಣ. ಈ ವೇದಿಕೆಯಲ್ಲಿ ನನಗೆ ಎಷ್ಟು ಸಮಯ ಕೊಟ್ಟಿದ್ದಾರೋ ಗೊತ್ತಿಲ್ಲ, ಈಗಾಗಲೇ ನಾನು ತುಂಬ ಹೊತ್ತು ಮಾತಾಡಿದ್ದೇನೆ ಅಂತ ಅನ್ಸುತ್ತೆ. ಇನ್ನಷ್ಟು ಮಾತುಗಳಿವೆ. ಆ ಗುರುವಿನ, ಆ ಶರಣರ, ಆ ಸಂತರ, ಆ ಧೀರ ಸನ್ಯಾಸಿಯ ಆ ಬದುಕಿನ ಚರಿತ್ರೆಯನ್ನ ಮತ್ತೊಮ್ಮೆ ನಾವು ಕೇಳಬೇಕು, ಮತ್ತೊಮ್ಮೆ ಅವರ ತತ್ವಗಳನ್ನ ತಿಳ್ಕೊಳ್ಬೇಕು, ಆದರ್ಶಗಳನ್ನ ತಿಳ್ಕೊಳ್ಬೇಕು, ಎದೆಗಾರಿಕೆಯನ್ನ ಕಲಿಬೇಕು. ನಾನು ಹೇಳ್ತಾ ಇರೋದು ಆವತ್ತಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಇಂದಿರಾ ಗಾಂಧಿಯವರನ್ನ ನೇರವಾಗಿ ಅವರಿಗೆ ಚಾಟಿ ಏಟನ್ನ ಕೊಟ್ಟವರಿದ್ರೆ ಅದು ಶಿವಕುಮಾರ ಸ್ವಾಮಿಗಳು. ಗರೀಬಿ ಹಠಾವೋ ಅಂತ ಹೇಳಿದ್ರೆ ಬಡತನ ಅಂದ್ರೆ ಹೋಗೋದು, ಕೂತ್ಕೊಂಡ್ರೆ ಬಡತನ ಹೋಗಲ್ಲ. ನೀವು ಊಟ ಮಾಡದೆ ಸುಮ್ಮನೆ ಕೂತ್ರೆ ನಿಮಗೆ ಯಾರು ತಂದು ಹೊಟ್ಟೆಗೆ ಹಾಕಲ್ಲ. ದುಡೀರಿ, ದುಡಿಬೇಕು ಎನ್ನುವ ಕಾಯಕ, ಅದಕ್ಕೆ ಬಸವಣ್ಣನ ಕಾಯಕವೇ ಕೈಲಾಸ ಸಿದ್ಧಾಂತ ಇದೆ. ದುಡೀರಿ, ದುಡಿದ್ರೆ ಮಾತ್ರ ಅನ್ನ ಬೀಳತ್ತೆ ಹೊಟ್ಟೆಗೆ ಎನ್ನುವ ಮಾತನ್ನ ಅವರು ಆ ಕಾಲದ ಒಂದು ದೊಡ್ಡ ಚಿಂತನೆಗೆ ಪ್ರತಿ ಸವಾಲೊಡ್ಡಿ ಒಂದು ಧೈರ್ಯ ಮತ್ತು ಶಕ್ತಿಯಿಂದ ಈ ಸಮಾಜವನ್ನು ಎದುರಿಸಿದ ಸ್ವಾಮಿಗಳ ಧೀಮಂತ ವ್ಯಕ್ತಿತ್ವಕ್ಕೆ ಮತ್ತೊಮ್ಮೆ ಶರಣು ಶರಣು ಎನ್ನುತ್ತಾ, ಪೂಜ್ಯರ ದಿವ್ಯ ಸಾನ್ನಿಧ್ಯ ಎಲ್ಲೆಲ್ಲೋ ಕೂತು ಆ ಚೇತನ ನಮ್ಮನ್ನು ಆಶೀರ್ವದಿಸ್ತಾ ಇದೆ. ಈ ಸಭೆಯಲ್ಲಿ ಕುಳಿತ ನಿಮ್ಮೆಲ್ಲರನ್ನು ಆ ಚೇತನ ಆಶೀರ್ವದಿಸ್ತಿದೆ. ಅಂತ ಪುಣ್ಯ ಸನ್ನಿಧಿಯಲ್ಲಿ ನಾವೆಲ್ಲರೂ ಇದ್ದೇವೆ ಎನ್ನುವುದು ನಮ್ಮ ಭಾಗ್ಯ. ಗುರುಗಳಿಗೆ ಮತ್ತೊಮ್ಮೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ಈಗಿನ ಚರ ಜಂಗಮ ಮೂರ್ತಿಯಾಗಿರುವ ನಮ್ಮ ಪೂಜ್ಯರಾದ ಶಿವಾಚಾರ್ಯ ಮಹಾಸ್ವಾಮಿಗಳಿಗೂ ಕೂಡ ನಾನು ಅತ್ಯಂತ ವಿನಯದಿಂದ ಪ್ರಣಾಮವನ್ನು ಸಲ್ಲಿಸ್ತಾ, ಧರ್ಮ ಕಾರ್ಯಗಳು ನಿರಂತರವಾಗಲಿ, ಸಮಾಜ ವಿವೇಕಯುತವಾಗಲಿ, ಅರಿವು ಜಾಗೃತವಾಗಲಿ, ನಾವೆಲ್ಲರೂ ಸದ್ಧರ್ಮಿಗಳಾಗೋಣ, ಎಲ್ಲರೂ ಎಲ್ಲರನ್ನ ಅರಿತು ಪ್ರೀತಿ ಬಾಂಧವ್ಯದ ಮೂಲಕ ಬದುಕೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.